ಎಲ್ಲಿಗೂ ನಮಸ್ಕಾರ ಇವತ್ತು ಇಷ್ಟೊಂದ್ ಜನ ಪತ್ರಕರ್ತರು ಯೂಟ್ಯೂಬರ್ ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ ನೋಡಿದ್ರೆ ಯಾವುದೋ ಒಂದು ನಟ ನಟಿಯರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ ಇದೊಂದು ನೋಡಿದ್ರೆ ಯಾರೋ ಒಂದು ದೊಡ್ಡ ಸ್ಟಾರ್ ಗೆ ಒಂದು ಟೇಲರ್ ಇವೆಂಟ್ ಬಂದಿರೋ ತರ ಕಾಣ್ತಾ ಇದೆ ನಮ್ಮ ಮೈ ಐಡಲ್ ಕಿಚ್ಚ ಸುದೀಪ್ ಸರ್ ಅವರು ನಾನು ಚಿಕ್ಕ ವಯಸ್ಸಿನ ಸರ್ ನಿಮ್ಮ ಸಿನಿಮಾಗೆ ನೋಡ್ಕೊಂಡು ಬೆಳೆದಿದ್ದೀನಿ ಬಟ್ ಈಗ ನೀವು ಬಂದು ಅಷ್ಟು ಪ್ರೀತಿಯಿಂದ ಅಷ್ಟು ಆಶೀರ್ವಾದ ತೋರಿಸ ಆಶೀರ್ವಾದ ಕೊಟ್ಟು ನಮ್ಮ ಸಿನಿಮಾಗೆ ಪ್ರೆಸೆಂಟ್ ಮಾಡ್ತಾ ಇರೋದು ನಿಜವಾಗ್ಲು ಗ್ರೇಟ್ ಅನಿಸ್ತಾ ಇದೆ ನಮ್ಮಂಥ ಹೊಸ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ಅದು ಬರೀ ನೀವು ಆಲ್ ಇಂಡಿಯಾ ಸ್ಟಾರ್ ಆಗಿ ನಮ್ಮಂಥ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ನಿಜವಾಗ್ಲು ಗ್ರೇಟ್ ಸರ್ ಆಮೇಲೆ ಇದೇ ಥರ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸರ್ ಬರೀ ಒಂದು ದೊಡ್ಡ ಸ್ಟಾರ್ ಥರ ಬಂದಿಲ್ಲ ನಮ್ಮ ಇಡೀ ಫ್ಯಾಮಿಲಿಗೆ ತುಂಬ ಸಪೋರ್ಟ್ ನೀಡಿದ್ದಾರೆ ನಮ್ಮ ಅಪ್ಪಾಜಿ ಅವ್ರಿಗೆ ನನಗೆ ಅಡ್ವೈಸ್ ಕೊಟ್ಟು ನಮ್ಮ ಕಷ್ಟ ಸಿಚುವೇಶನ್ ಅಲ್ಲೆಲ್ಲ ಇದ್ದಾಗ ಅವ್ರು ಬಂದು ಕೈ ಕೊಟ್ಟೆ ತುಂಬ ಗ್ರೇಟು ಬಟ್ ನಿಜವಾಗ್ಲಿ ಇವತ್ತು ಬಂದಿರೋಕ್ಕೆ ಒಂದು ತುಂಬ ಸ್ಪೆಷಲ್ ಅನಿಸ್ತಾ ಇದೆ ಸರ್ ನಮ್ಮ ಟ್ರೇಲರ್ ಲಾಂಚ್ಗೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಆಮೇಲೆ ಆಮೇಲೆ ಪ್ರಿಯಾಂಕಾ ಭೇರಮ್ಮ ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಿದ್ರೇ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಸ್ವೀಟ್ ಇದ್ದೀರಾ ಎಷ್ಟು ಕೇರ್ ಮಾಡ್ತೀರಾ ಒಂದು ಫ್ಯಾಮಿಲಿ ಥರ ಒಂದು ತಾಯಿ ಥರ ಬಂದು ನಮಗೆ ಆ ಫೀಲಿಂಗ್ ಕೊಡ್ತೀರಾ ಮ್ಯಾಮ್ ಆಮೇಲೆ ನಿಮ್ಮ ಜೊತೆ ಈ ಸಿನಿಮಾದಲ್ಲಿ ಒಂದು ಎರಡು ನಿಮಿಷ ಪಾತ್ರ ಮಾಡಿದ್ಕು ನನಗೆ ಒಂದು ಗ್ರೇಟ್ ಫೀಲಿಂಗ್ ಅನಿಸ್ತಾ ಇದೆ ಡೆಫಿನೆಟ್ಲಿ ನಾನು ಸರ್ ನಿಮ್ಮ ಜೊತೆ ಹಾಗೂ ಮ್ಯಾಮ್ ಜೊತೆ ಖಂಡಿತ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಜೀವನದಲ್ಲಿ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ ಬಟ್ ಒಂದು ಕನಸ್ ಕಾಣ್ತಾ ಇದ್ದೀನಿ ಬಟ್ ಖಂಡಿತ ಇದೆಲ್ಲ ಬಂದಿರೋದು ಒಂದು ದೊಡ್ಡ ಸ್ಟಾರ್ ಟ್ರೇಲರ್ಗೆ ಅಂತ ಅನಿಸ್ತಾ ಇದೆ ಬಟ್ ಅದು ಡೆಫಿನೆಟ್ಲಿ ನಾನಲ್ಲ ನನಗಿದು ಮೊದಲನೇ ಸಿನಿಮಾ ಬಟ್ ನಮ್ಮ ತಂಡದಲ್ಲಿ ಒಂದು ಸ್ಟಾರ್ ಇದ್ದಾರೆ ಅದು ನಮ್ಮ ಶೈನಿಂಗ್ ಸ್ಟಾರ್ ಆಫ್ ಸ್ಯಾಂಡಲ್ವುಡ್ ನಮ್ಮ ಇಂದ್ರಜಿತ್ ಲಂಕೇಶ್ ಸರ್ ನಾನು ಹೆಮ್ಮೆಯಿಂದ ಚಿಕ್ಕ ವಯಸ್ಸಿನ ಕನ್ಸ್ ಕಾಣ್ತಾ ಇದ್ದೆ ನನ್ನ ಅಪ್ಪಾಜಿ ಅವ್ರು ಸಿನಿಮಾ ಮಾಡ್ಬೇಕು ಅಂತ ಆದ್ರೆ ನನ್ ಮೊದಲನೇ ಸಿನಿಮಾನೇ ನನ್ನ ಅಪ್ಪಾಜಿ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನ್ಸ್ ಕಂಡಿಲ್ಲ ನನ್ ಕಷ್ಟಪಟ್ಟು ಒಂದ್ ಹೆಸ್ರು ಮಾಡಿದಾಗ ನಮ್ಮ ಅಪ್ಪಾಜಿ ಅವ್ರ ಜೊತೆ ಒಂದ್ ಸಿನ್ಮಾ ಮಾಡಕ್ ಸಿಗುತ್ತೆ ಅನ್ಕೊಂಡಿದ್ದೆ ಇಲ್ಲ ಆಲ್ ಸ್ಟಾರ್ ಇಂಡಿಯಾ ಸ್ಟಾರ್ ನಮ್ಮ ಅಪ್ಪಾಜಿ ಅವರು ಅಷ್ಟು ನನ್ಗೆ ಜವಾಬ್ದಾರಿ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ ಸೊ ಅಷ್ಟೊಂದು ನನಗ್ ಮಾತ್ರ ಅಲ್ಲ ನಮ್ಮ ಇಡೀ ತಂಡಕ್ಕೆ ಎಷ್ಟೊಂದು ಜನ ಹಸು ಇಲ್ಲಿ ಅವ್ರಿಗೆ ಇದೊಂದು ಸಿನಿಮಾ ಒಂದು ಪ್ಲ್ಯಾಟ್ಫಾರ್ಮ್ ಇದ್ದಾಗೆ ಮುಂದೆ ತುಂಬ ತುಂಬ ಗ್ರೇಟ್ ಆಗಿ ಮಾಡ್ತಾರೆ ನಮ್ಮ ನಮ್ಮ ಜೊತೆ ಸಾನಿಯಾ ಯಾರವರು ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವರಲ್ಲೇ ತುಂಬ ಟಿ ವಿ ಮಾಡಿದ್ದಾರೆ ತುಂಬ ನಾಟಕಗಳು ಮಾಡ್ಯಾರೆ ಅವಾರ್ಡೆಲ್ಲ ಬಂದಿದೆ ನಾನು ನಾನು ಏನೂ ಮಾಡಿಲ್ಲ ಆ ಥರ ಸೊ ಫುಲ್ ಈಗೋ ಇರುತ್ತೆ ನನಗೆ ಒಂದು ಸ್ವಲ್ಪ ಭಯ ಇತ್ತು ಬಟ್ ಆ ಥರ ಡೆಫಿನೆಟ್ಲಿ ಇಲ್ಲವೇ ಇಲ್ಲ ನಿಜವಾಗ್ಲೂ ಸಖತ್ ಫ್ರೆಂಡ್ಲಿ ಇದ್ದಾರೆ ಏನೇ ಏನೇ ಬೇಕಂದರೂ ಅವರು ಕೇಳದೆ ಕೊಡ್ತಾರೆ ಸೊ ಆ ಥರ ಒಂದು

ಸಕಲ್ ಟ್ಯಾಲೆಂಟ್ ಇದೆ ಅವರು ತುಂಬಾ ಚಾಯ್ ಕರಣಾ ಮಾತಾಡತಾ ಡಿಫಿನિટಲಿ ಅಪ್ಪರ್ ಜರ್ ಸಿನಿಮಾ ಅಂದ್ರೆ ಒಳ್ಳೆ ಸ್ಕೋಪ್ ಇರುತ್ತೆ ಎಕ್ಟ್ರಾ ಓರಿಯಲ್ ಇರುತ್ತೆ ರೂಬನಿ ಆಗಸ್ಟ್ 15ನೇ ತಾರೀಖಿ ಸಿನಿಮಾ ನೋಡಿ ಓ ಲೈವ್ ಲೈವ್ ಲೈಟ್ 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 ಒಂದೇ ಹೇಳಬೇಕು ಲಾಸ್ಟ್ ಸಾರಿ ನಾನು ನಮ್ಮ ಅಪ್ಪಾಜಿಯವ್ರು ಮಾಡಿದ ಈ ಸಿನಿಮಾ ಒಂದು ನಮ್ಮ ನಾನು ಖಂಡಿತ ನಮ್ಮ ಕನ್ನಡ ಜನರು ಬಂದು ನೋಡಿ ಅಂತ ಕೇಳ್ಕೊತೀನಿ ಬಟ್ ಒಂದು ಸ್ಪೆಷಲ್ ಆಗಿ ಒಂದು ನಮ್ಮ ಅಮ್ಮ ಒಂದು ಲವ್ ಲೆಟರ್ ಆಗಿ ಯಾಕಂದರೆ ಅವ್ರು ಅಷ್ಟು ನಮಗೆ ಸಪೋರ್ಟ್ ಮಾಡಿದರೆ ನಮಗೆ ಏನೇನು ಕಷ್ಟ ಇದ್ರೂ ಅವ್ರು ಯಾವಾಗಲೂ ನಮ್ಮ ಮಾತು ಕೇಳಿ ನಮ್ಮ ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಅವ್ರು ಕೇಳ್ತಾರೆ ಆಮೇಲೆ ನಿಜವಾಗ್ಲೂ ನನ್ನ ಈ ಥರ ತಾಯಿ ತಂದೆ ಸಿಕ್ಕಿರೋದಕ್ಕೆ ನಾನು ನಿಜವಾಗ್ಲೂ ಜೀವನ ಪುಣ್ಯ ಮಾಡಬೇಕು ಸೊ ಥ್ಯಾಂಕ್ ಯು ಸೋ ಮಚ್ ನನ್ನ ಸಿನಿಮಾ ನೋಡಿ Thank you, thank you. Thank you. Thank you. And, uh,